ಜಗದ್ವಂದ್ಯರು ಆಗಿರುವಂಥ ಬಸವಾದಿ ಪ್ರಮತರನ್ನು ಜಗತ್ತಿನ ಎಲ್ಲ ಮಹಾನ್ ದಾರ್ಶನಿಕರನ್ನು ಸ್ಮರಿಸಿಕೊಂಡು ಬಸವಾದಿ ಶರಣರ ಮೆಟ್ಟದ ನೆಲ ಪಾವನ ಜಲ ಪವಿತ್ರ ತೀರ್ಥ ಅನ್ನುವಂತೆ ಚನ್ನಬಸವಣ್ಣವರು ಮೂರು ಮಾತು ಹೇಳಿದರೆ ಮೂರು ಜನ ಗುರುಗಳು ಒಬ್ಬ ಸಾಧಕ ಗುರು ಗುರು ಅವತಾರಿ ಗುರು ಅಂತ ಸ್ವಲ್ಪ ಒಂದೆರಡು ಮಾತು ಕೇಳಬೇಕು ಸಾಧಕ ಗುರು ತನ್ನ ಸಾಧನಾ ಅವಸ್ಥೆಯಲ್ಲಿರೋದರಿಂದ ಇನ್ನೊಬ್ಬರಿಗೂ ಉದ್ಧಾರ ಮಾಡೋಕ್ಕಾಗುವುದಿಲ್ಲ ಅವನಿಗೆ ಬೋಧನಾ ಮಾಡ್ತಾನೆ ಮಾರ್ಗದರ್ಶನ ಮಾಡ್ತಾನೆ ಇವ ಸಾಧಕ ಗುರು ಗುರು ಅಂದ್ರೆ ತಾನು ಸಿದ್ಧ ಆಗಿರ್ತಾನ ಜೊತೆಗೆ ಒಂದು ನಾಲ್ಕು ಮಂದಿನ ಉದ್ಧಾರ ಮಾಡ್ತಾನೆ ಅವ ಗುರು ಅವತಾರಿ ಗುರು ಅಂತ ಒಬ್ಬ ಅವ ಅಕಸ್ಮಾತ್ ಆಗಿ ಈ ಭೂಮಿಗೆ ಬಂದ ಅಂದ್ರೆ ಭವಿ ಭಕ್ತ ಆ ಜಾತಿ ಈ ಜಾತಿ ಕೀಳು ಮೇಲು ಸಿರಿಮಂತ ಬಡವ ಏನು ಅದು ಇದು ಉಚ್ಚ ನೀಚ ಅಂತ ಏನು ನೋಡ್ಲಾರದು ಹೆಂಗ ನದಿ ಎಲ್ಲವನ್ನ ಕೊಚ್ಕೊಂಡು ಹೋಗತ್ತಲ್ಲ ಹಂಗೆ ಕೊಚ್ಕೊಂಡು ಎಲ್ಲರನ್ನು ಮುಂದೆ ಕರ್ಕೊಂಡು ಹೋಗ್ತಾನ ಅವನೇ ಗುರು ಅವನೇ ಬಸವೇಶ್ವರ ಅವನೇ ಬಸವಾದಿ ಶರಣರೇ ಅವರ ಅವತಾರಿ ಗುರುಗಳು ಅಂತ ಚನ್ನಬಸವಣ್ಣ ವಚನ ಬರದಾರ ಎಲ್ಲರೂ ಎಲ್ಲರನ್ನ ಉದ್ದಾರ ಮಾಡಬೇಕಂತ ನಾವು ಸಿದ್ಧರಾಗಿವಲ್ಲ ಅಷ್ಟು ಸುಲಭದ ಮಾತಲ್ಲ ಮತ್ತೊಂದು ಯಾವುದಾದ್ರೂ ಅವತಾರಗಳು ಅಲ್ಲಲ್ಲಿ ಬರಬೇಕ ಆದ್ರೆ ದರ ಬೇಂದ್ರೆ ಅಂದ ಬಂದು ಇಲ್ಲಂತಲ್ಲ ಆದ್ರೆ ಈಗ ಅವತಾರಗಳ ಬರವಲುವಾಗಿ ಏನ್ ಮಾಡ್ಬೇಕಂತ ಕೇಳಿದ್ರೆ ನೀರ ದೇವರು ಬಂದ ಬುದ್ಧ ದೇವರು ಬಂದ ಎಲ್ಲ ದೇವರು ಬಂದವಯ್ಯ ಆದರೆ ಅನ್ನ ದೇವರು ಬರಲಿಲ್ಲವಯ್ಯ ಎಲ್ಲರೂ ಉಪದೇಶ ಮಾಡಿದ್ರು ಉದ್ಧಾರ ಮಾಡಿದ್ರು ಆದ್ರೆ ಅನ್ನ ತಂದು ಕೊಡೋರು ಯಾರು ನಾಮ ದುಡಿದು ಸಂಪಾದನೆ ಮಾಡಬೇಕಿ ಅದಕ್ಕಾಗಿ ಎದ್ದು ನಿಲ್ಲು ಜೀವ ದೇವನೇ ಬಹಳ ಅದ್ಭುತವಾದ ಪ್ರತಿಯೊಬ್ಬರು ಎದ್ದು ನಿಂತುಕೋಬೇಕಾದಂತ ಒಂದು ಜೀವ ಪ್ರತಿಯೊಂದು ಜೀವ ಎದ್ದು ನಿಂತು ಸಾಧನೆಗೆ ತೊಡಗಬೇಕಾದಂತ ಒಂದು ಅದ್ಭುತವಾದಂತ ಒಂದು ನಾವು ಆಗಬೇಕಾಗ್ತದೆ ಅಂತ ಜೀವ ಉದ್ಧಾರವನ್ನು ಆತ್ಮ ಉದ್ದಾರವನ್ನ ಮಾಡುವುದಕ್ಕಾಗಿ ಬಂದಿರುವಂತ ಬಸವಾದಿ ಶರಣರಲ್ಲಿ ಬಸವ ಪ್ರಥಮವಾಗಿದ್ದಾನೆ ಅನ್ನುವಂಥ ಮಾತನ್ನ ಹೇಳ್ತಾ ಅವತಾರಿ ಗುರುಗಳು ನೆನಪಿಟ್ಕೋಬೇಕು ಸ್ವಲ್ಪ ಕೆಲವು ವಿಷಯಗಳು ಅಂಡರ್ಸ್ಟ್ಯಾಂಡಿಂಗ್ ಇಸ್ ದ ಬೆಸ್ಟ್ ಕ್ಯಾರೆಕ್ಟರ್ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ನಮೂನೆ ಅರ್ಥ ಆಗ್ತದೆ ಯಾರೇನು ಮಾಡಕ್ಕಾಗುತ್ತೆ ವಯಸ್ಸಿನವ್ರಿಗೆ ಒಂದು ಅರ್ಥ ಆಕತಿ ವಯಸ್ಸಾದವ್ರಿಗೆ ಒಂದು ಅರ್ಥ ಆಕತಿ ಸಣ್ಣ ಹುಡುಗರಿಗೆ ಒಂದು ನಮೂನಿ ಅರ್ಥ ಆಕತಿ ಇನ್ನು ಮುದಿ ಕಾಲದಾಗ ಒಂದು ನಮೂನೆ ಅರ್ಥ ಆಕತಿ ಸಾಧಕರಿಗೆ ಒಂದು ನಮೂನೆ ಯಾರ್ಯಾರು ಎಷ್ಟೆಷ್ಟು ಕೆಪಾಸಿಟಿ ಇದೆ ಆ ಮೂಲಕವಾಗಿ ಈ ಮಾತುಗಳ ಅರ್ಥ ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ಈ ಸಮಾಜದಲ್ಲಿ ಬಸವ ದರ್ಶನ ಪ್ರವಚನ ಇರುವುದರಿಂದ ಬಸವಣ್ಣವರನ್ನೇ ಕೇಂದ್ರವಾಗಿ ಇಟ್ಟುಕೊಂಡು ಹೇಳುವಂತ ಕೆಲವು ಮಾತು ಏನಂದ್ರೆ ಬಸವ ಭಕ್ತಿ ಭಂಡಾರಿ ಬಸವ ಭಕ್ತ ಅನ್ನುವಂಥದ್ದು ನೀವು ಕೇಳಿರೋ ಬಹಳ ಜನ ಮಾತಾಡ್ತಾರೆ ಹೌದು ಅಲ್ಲಂತೆ ಯಾರಂದಾರ ಅರವಿಂದ್ರ ಹೇಳ್ತಾರೆ ಅರವಿಂದ್ರ ಪೂರ್ಣಯೋಗಿ ಹೇಳ್ತಾರೆ ಭಕ್ತಿಗೆ ನಿಲುಕಲಾರದ್ದು ಒಂದೂ ಇಲ್ಲ ಅದಕ್ಕಾಗಿ ಭಕ್ತಿ ಎಲ್ಲ ನಿಲುಕಿಸಿಕೊಂಡಿದೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಭಕ್ತಿಗೆ ನಿಲುಕಲಾರದ್ದು ಒಂದೂ ಇಲ್ಲ ಅಂದರೆ ಎಲ್ಲ ನಿಲ್ಕಿಸ್ಕೋತದಂಥದ್ದು ಪರಿಪೂರ್ಣವಾಗಿರುವಂಥ ವಸ್ತುವನ್ನು ಹಿಡಿಯುವುದಕ್ಕೆ ಒಂದೇ ಒಂದು ದಾರ ಅದಾದು ಭಕ್ತಿ ಹೊರತುಪಡಿಸಿ ಬೇರೆ ಇಲ್ಲ ಯಾರೋ ಒಬ್ಬ ಶಿಷ್ಯರು ಕೇಳಿದ್ರಂತ ನಮ್ಮ ರಮಣ ಮಹರ್ಷಿಗಳಿಗೆ ಏನ್ರಿ ಬಹಳ ನೀವು ಬರೇ ಜ್ಞಾನ ಜ್ಞಾನ ಆತ್ಮಜ್ಞಾನ ಅಂತ ಹೇಳ್ತೀರಿ ನಿಮ್ಮಲ್ಲಿ ಭಕ್ತಿಗೆ ಸ್ಥಾನ ಇಲ್ಲೇನು ಅಂತ ಕೇಳಿದ್ರಂತ ಕೇಳ್ರಿ ಬಹಳ ಚಂದ ದೊಡ್ಡವ್ರ ಮಾತು ಹಿಂಗಿರ್ತವಲ್ಲ ಆವಾಗ ಅವ್ರು ರಮಣ ಮಹರ್ಷಿಗಳು ಹೇಳಿದ್ರಂತ ತಮ್ಮ ಜ್ಞಾನ ಹಡದಾಕಿನೇ ಭಕ್ತಿ ಭಕ್ತಿಯೇ ಮಾತೇ ಜ್ಞಾನವೇ ಮಗು ನೆನ್ಪಿಟ್ಕೋಬೇಕು ಈ ಮಾತು ಭಕ್ತಿಯೇ ತಾಯಿ ಅದು ಮಾತೃ ಸ್ಥಾನದ ಭಕ್ತಿಯಿಂದಲೇ ಜ್ಞಾನ ಉತ್ಪನ್ನ ಆಗಿರೋ ಹೊರತಾಗಿ ಭಕ್ತಿಯಿಂದ ಜ್ಞಾನ ಉತ್ಪನ್ನ ಆಗುವುದೇ ಭಕ್ತಿನೇ ಆಧಾರ ಅನ್ನುವಂಥ ಮಾತನ್ನು ಹೇಳ್ತಾರೆ ಅಂತ ಭಕ್ತಿ ಭಂಡಾರಿ ಭಕ್ತಿಯ ಸಮುದ್ರ ಸಾಗರವಾಗಿರುವಂಥ ಬಸವಣ್ಣಗ ಎಲ್ಲಾ ಸಿದ್ಧಿಗಳು ಸಂಪತ್ತುಗಳು ಎಲ್ಲರೂ ಹರದರದ ಬಂದು ಯಾಕೆ ಕೂಡಿದ್ರೆ ಭಕ್ತಿ ಇಸ್ ಗ್ರೇಟರ್ ದನ್ ಯೋಗ ಭಕ್ತಿ ಇಸ್ ಗ್ರೇಟರ್ ದನ್ ಕರ್ಮ ಅನ್ನುವಂಥ ಮಾತನ್ನು ಬರೆದಿಟ್ಟು ಬರೆದಿಟ್ಟೋಗಾರ ಅದಕ್ಕಾಗಿ ಭಕ್ತಿಯ ಆಧಾರ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಎಷ್ಟು ಸುಂದರವಾಗಿ ಹೇಳ್ತಾರೆ ಅದಕ್ಕಾಗಿ ಬಸವಣ್ಣ ಸುಜ್ಞಾನಿ ಆಗಿದ್ದ ಬರೀ ಒಂದಲ್ಲ ನೀವು ಅಕಮದ ವಚನ ಓದಲು ಗೊತ್ತಾಕತ್ತೆ ಎಷ್ಟು ಕ್ಯಾರೆಕ್ಟರ್ ಇದ್ದು ಬಸವೇಶ್ವರರಿಗೆ ಅಂತ ಹಂಗೆ ಕಂಪ್ಲೀಟ್ ಪರಿಪೂರ್ಣ ವ್ಯಕ್ತಿತ್ವ ಅದು ಬಸವೇಶ್ವರರಿಗೆ ಇತ್ತು ಅದಕ್ಕಾಗಿ ಅವರು ಅವತಾರಿಗಳು ಮಹಾ ಅವತಾರಿಗಳು ನೀವೆಲ್ಲ ಕುವೆಂಪು ಅವರು ಪದ್ಯ ಕೇಳಿರಿ ಎಲ್ಲರಿಗೆ ಗೊತ್ತೈತಿ ಆದ್ರೆ ಪದ್ಯವನ್ನು ಒಂದು ಸ್ವಲ್ಪ ವಿಚಾರ ಮಾಡೋದಾಕತಿ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀವು ಬಂದೆ ಈಗ ಬರೋದೇ ಕಾರ್ತಿಕ ಮಾಸ ಏನು ಭಾಳ ದಟ್ಟವಾದ ಕತ್ಲಿರ್ತದ ಭಾಳ ವೆರಿ ಡಾರ್ಕ್ ನೈಟ್ ಡಾರ್ಕ್ ನೈಟ್ ಅಂತೀವಿ ಭಯಂಕರ ದಟ್ಟವಾದ ಕತ್ತಲೆಯಲ್ಲಿ ಬೆಳಕು ಅದಕ್ಕಾಗಿ ಎಲ್ಲ ಕಡೆ ದೀಪ ಹಾಸ್ತಾರ ಕಾರ್ತಿಕ ಮಾಸದಲ್ಲಿ ಅದಕ್ಕೆ ಕುವೆಂಪು ಎಷ್ಟು ಜಾನ್ರದ ಅಂದ್ರೆ ಜಗದ ಕವಿ ಯುಗದ ಕವಿ ಅಂತ ಬರ್ದಾರೆ ಬೇಂದ್ರೆ ಅವರು ಅವ್ರ ಬಗ್ಗೆ ಅವರು ಈ ಪದ್ಯ ಬರ್ದಾರ ಇದು ಒಂದು ಪದ್ಯನೇ ಸಾಕ್ ಬಸವಣ್ಣವ್ರ ಬಗ್ಗೆ ಮತ್ತೆ ಅವ್ರಿಗೆ ಏನು ಬರೀದೆ ಬೇಡ ಅಂತದ್ ಬರ್ದಾರೆ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಬಟ್ಟೆಗೆಟ್ಟವರೆಗೆ ಒಂದೊಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ದೇವ ದಯ ಒಂದು ಹೇ ಧೀರವತಾರಿ ಓ ಅಧ್ಯಾತ್ಮ ವೀರ ಅನ್ನುವಂಥ ಅದ್ಭುತವಾದಂತ ಮಾತು ಹಿಂಗೆ ಬರದಾರಲ್ಲ ದಯೆ ದೇವರು ಡಿಫರೆನ್ಸ ಇಲ್ಲ ಎಲ್ಲಿ ಕರುಣೆ ಅದ ಎಲ್ಲಿ ದಯ ಅದ ಅದೇ ದೇವರು ಅದಕ್ಕೆ ವ್ಯತ್ಯಾಸ ಇಲ್ಲ ಅನ್ನುವಂತ ಒಂದು ಅದ್ಭುತವಾಗಿರುವಂತ ಒಂದು ಗುಣಕ್ಕೆ ನೋಡ್ರಿ ಗುಣನೇ ದೇವ್ರು ದಯಾ ಕರುಣಾನೇ ಅಂತ ಬರದ ಹೋಗ್ಯಾರ ಅಷ್ಟೇ ಅಲ್ಲ ಅದ್ರಾಗ ಒಂದು ಅದ್ಭುತವಾದ ಮಾತು ಬರ್ದಾರ ಧೀರವತಾರ ಎಲ್ಲ ಅವತಾರ ಬಂದಾವ ಕೃಷ್ಣ ಅವತಾರ ಬುದ್ಧ ಅವತಾರ ಮಹಾವೀರ ಎಲ್ಲ ಅವತಾರಗಳು ಒಂದೊಂದಾದ್ರೆ ನೀನು ಧೀರವತಾರಿ ಅಧ್ಯಾತ್ಮ ಕ್ರಾಂತಿ ವೀರ ಅನ್ನುವಂಥ ಕ್ರಾಂತಿ ವೀರ ಅನ್ನುವಂಥ ಶಬ್ದ ಆ ಧೀರವತಾರ ಅನ್ನುವಂಥ ಶಬ್ದ ಅಯ್ಯೋ ನಿನ್ನೆತ್ತರಕ್ಕೆ ಏರಲಾರದೆ ಇಂದು ನಾವು ನೊಂದಿಹವಯ್ಯ ಎತ್ತರಕ್ಕೆ ಏರಕ್ಕೆ ನಮ್ಮ ಕೈಲಿ ಆಗೋಲ್ಲಪ್ಪ ಇವತ್ತು ನಮಗೆ ತ್ರಾಸ ಆಗ್ಲಕತ್ತೈತ್ ನೋವಾಗ್ಲಾಕತ್ತೈತ್ ಬಸವ ಯಜ್ಞದಲ್ಲಿ ಹೋಮಕೂಪದಲ್ಲಿ ಬಿದ್ದು ನರಳುವ ಬಡ ಜೀವಿಗಳನ್ನು ಎತ್ತಿದೆ ವೇದಾಂತ ವಿಜ್ಞಾನಿ ಅನ್ನುವಂಥ ಅದ್ಭುತವಾದಂಥ ಮಾತುಗಳನ್ನು ಬರೆದರೆ ದಯವಿಟ್ಟು ಅಂತ ಓದ್ರಿ ಅರ್ಥ ಮಾಡ್ಕೊಳ್ರಿ ಅನುಭವಿಸ್ರಿ ಬಸವೇಶ್ವರ ಅರ್ಥ ಆಗ್ತಾನೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಬಸವ ಬಸವೇಶ್ವರ ವಾಸ್ ಅ ಫಸ್ಟ್ ಫ್ರೀ ಥಿಂಕರ್ ಆಫ್ ಇಂಡಿಯಾ ಹಿ ವಿಲ್ ಬಿ ಕಾಲ್ಡ್ ಆಸ್ ದಿ ಮಾರ್ಟನ್ ಲೂಥರ್ ಕಿಂಗ್ ಆಫ್ ದಿ ಇಂಡಿಯಾ ಅಂತ ಮಾರ್ಟನ್ ಲೂಥರ್ ಬರೆದಿಟ್ಟು ಹೋಗ್ಯಾನ ಅದುವೇ ಬಸವ ದರ್ಶನ ಪ್ರವಚನದ ಒಂದು ಕೇಂದ್ರ ಬಿಂದು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಿಜಗುಣ ಶ್ರೀಗಳವರು ಅವರು ಬಸವ ಬಿಟ್ಟರೆ ಬೇರೆ ಏನೂ ಇಲ್ಲ ಉಳಿದು ಶರಣರು ಇರ್ತಾರೆ ಇಲ್ಲ ಅಂತಲ್ಲ ಅವರಿಗೆ ಬಸವ ಬಸವನೇ ಆಧಾರ ಬಸವನೇ ಮುಖ್ಯವಾಗಿ ಇಟ್ಕೊಂಡು ಎಲ್ಲ ಕಡೆ ಪ್ರಚಾರವನ್ನು ಮಾಡ್ಯಾರಂತೇಳಿ ಇಷ್ಟು ಪಾಪ್ಯುಲರ್ ಆಗ್ಯಾರ ಪಬ್ಲಿಸಿಟಿ ಆಗ್ಯಾರ ಹೊರತಾಗ ಬಸವಣ್ಣವ್ರನ್ನ ಅಷ್ಟು ಬಿಟ್ಟಿದ್ರೆ ಅವರಿಷ್ಟು ಪಾಪ್ಯುಲರ್ ಆಗ್ತದಿಲ್ಲ ಅನ್ನುವಂಥದ್ದು ಕೂಡ ನಾವು ನೆನಪಿಟ್ಕೋಬೇಕಾಗ್ತದೆ ಬಸವ ಹೃದಯವೇ ಆ ಬಸವ ಪ್ರೇಮವೇ ಬಸವ ಸ್ಮರಣೆಯೇ ಅವ್ರ ಮೇಲೆ ಇರುವಂಥ ಶ್ರದ್ಧಾ ಭಕ್ತಿಯೇ ಇವತ್ತು ನಿಜ ಶ್ರೀಗಳವರನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದೆ ಅನ್ನುವಂಥ ಮಾತನ್ನು ಹೇಳ್ತಾ ವಿವೇಕಾನಂದರು ಒಂದು ಎರಡು ಮಾತು ಹೇಳ್ತಾರೆ ಅದೊಂದು ಇಫ್ ಯು ನಾಟ್ ಅಲೌ ಎ ಮ್ಯಾನ್ ಟು ಬಿಕಮ್ ಎ ಲಯನ್ ಕೇಳಿ ಬರ ಚಂದ ಇಫ್ ಯು ಡು ಮ್ಯಾನ್ ಟು ಬಿಕಮ್ ಎ ಲಯನ್ ಶಿ ಆರ್ ಹಿ ವಿಲ್ ಬಿಕಮ್ ಇಟ್ ಚೆಂದದಲ್ಲ ಇದು ನೀವು ಈ ಸಮಾಜದಲ್ಲಿ ಯಾರಾದ್ರೂ ಯುವಕರನ್ನ ಯುವತಿಯರನ್ನ ದಷ್ಟಪುಷ್ಟಿರುವಂತವ್ರನ್ನ ಏನಾನು ಮಾಡಬೇಕನ್ನ ಇಂಥ ಯುವಕರೇನಾದ್ರೂ ಈ ಸಮಾಜದಲ್ಲಿ ಸಾಧಿಸಬೇಕು ಧಾರ್ಮಿಕರಾಗಬೇಕು ಆಧ್ಯಾತ್ಮಿಕ ಜೀವಿಗಳಾಗಬೇಕು ಹೋರಾಟ ಮಾಡಬೇಕೇನಾದ್ರೂ ಸಮಾಜದಲ್ಲಿ ಪರಿವರ್ತನೆ ತರಬೇಕಂತ ತಿಳ್ಕೊಂಡು ಹೋರಾಟ ಮಾಡ್ತಾರಲ್ಲ ಅವ್ರಿಗೆ ನೀವು ಬೆನ್ನು ತಟ್ಟಿ ಮುಂದೆ ಬಿಡಲಿಲ್ಲ ಅಂದ್ರೆ ಅವ್ರಂತ ತಿಳ್ಕೊಬೇಡ್ರಿ ಮತ್ತೆ ಅವ್ರ ಮೇಲೆ ಹೇಗೆ ಹೇಳಿ ಹಾಕಿ ಹೇಳಕ್ಕೀನಂತಲ್ಲ ಈ ಸಮಾಜದಾಗ ಒಟ್ಟ ಯುವ ಶಕ್ತಿ ಇಫ್ ಯು ಡು ನಾಟ್ ಅಲಾವ್ ಎ ಮ್ಯಾನ್ ಟು ಬಿಕಮ್ ಎ ಲಯನ್ ಒಬ್ಬ ಮನುಷ್ಯನನ್ನ ನೀವು ಸಿಂಹ ಆಗೋದಕ್ಕೆ ಬಿಡಲಿಲ್ಲ ಅಂದ್ರೆ ಶಿ ಆರ್ ಹಿ ವಿಲ್ ಬಿಕಮ್ ಎ ಫಾಕ್ಸ್ ಅವಾಗ ಯುವತಿ ಯುವಕರು ಏನಾಗ್ತಾರೆ ಈ ಸಮಾಜದಾಗ ಅವಕಾಶ ಕೊಡಲಿಲ್ಲ ಅಂತ ನರಿ ಆಗ್ತಾರಂತೆ ನರಿಗಳು ಏನು ಕೆಲಸ ಮಾಡ್ತಾರ ನಿಮಗೆ ಗೊತ್ತೈತಿ ಅದಕ್ಕಾಗಿ ಅವಕಾಶ ಕೊಡ್ರಿ ಬೆನ್ನ ತಟ್ಟ್ರಿ ಬೆಳೆಸ್ರಿ ಚಲೋ ಹಾಕಾರ ಕೆಲಸ ಮಾಡ್ತಾರ ಅಂತ ಏನು ಮಾಡ್ಯಾರ ಅಂತಂದ್ರೆ ಸಣ್ಣ ಪುಟ್ಟ ಮಂದಿಗೆ ಹಿಂದವ ಇದ್ದವರಿಗೆ ಅಪ್ಪನು ನಮ್ಮ ಮಾದಾರ ಚೆನ್ನೈ ಬಪ್ಪನು ನಮ್ಮ ಡುಹಾರ ಕಕ್ಕ ಅಂತ ಎಲ್ಲರಿಗೆ ಬೆನ್ನ ತಟ್ಟಿ ಎಚ್ಚರಿಸಿ ಎಲ್ಲರನ್ನ ಮುಂದೆ ತಂದಿರುವಂತ ಮೇಲೆ ತಂದಿರುವಂತ ಕೀರ್ತಿ ಬಸವಾದಿ ಶರಣರಿಗೆ ಸಲ್ತದೆ ಬಸವೇಶ್ವರರಿಗೆ ಸಲ್ತದೆ ಅನ್ನುವಂಥ ಮಾತನ್ನ ಈ ಸಂಕಲ್ಪ ಹೇಳ್ತಾ ಬಸವಾದಿ ಶರಣರು ನಮ್ಮೆಲ್ಲರನ್ನ ಹರಿಸಲಿ ಹಾರೈಸಲಿ ಮುನ್ನಡೆಸಲಿ